ಮಾನ್ಯರಿಗೆಲ್ಲ ನಮಸ್ಕಾರ. ಶ್ರೀಯುತ padma bhushana anant nag ಅವರಿಗೆ ಅನಂತ ಅನಂತ ಅಭಿನಂದನೆಗಳು. ಹಾಗೆ ಹಾಸನ ರಘು ಅವರಿಗೂ ಕೂಡ ಅಭಿನಂದನೆಗಳು. ಪದ್ಮಶ್ರೀ ಹಾಸನ ರಘು ಅವರಿಗೆ ಅಭಿನಂದನೆಗಳು. ಅನಂತ್ ನಾಗ್ ಅವರಿಗೂ ಹಾಸನ ರಘು ಅವರಿಗೂ ಸ್ನೇಹ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಇದಕ್ಕೆ ಮುನ್ನುಡಿಯನ್ನ ಈಗ Mukhyamantri Chandru ಅವರು ಹಾಕೊಟ್ಬಿಟ್ಟಿದ್ದಾರೆ. ಫೈಟಿಂಗು ಡಾನ್ಸಿಂಗು ಎರಡರಲ್ಲೂ ಕೂಡ ಅನಂತ್ ನಾಗ್ ಅವರಿಗೆ ಆದಷ್ಟು ಅದ್ರ ಬಗ್ಗೆ I am an actor, ನಾನು ಆಕ್ಟ್ ಮಾಡ್ಲಿಕ್ಕೆ ಬಂದಿದ್ದೀನಿ, ಡಾನ್ಸ್ ಮಾಡ್ಲಿಕ್ಕೆ ಬಂದಿಲ್ಲ, ಫೈಟ್ ಮಾಡ್ಲಿಕ್ಕೆ ಬಂದಿಲ್ಲ. ಇಂಥ ಒಂದು ಸ್ಟ್ಯಾಂಡನ್ನು ಇಟ್ಕೊಂಡು ಒಬ್ಬ ಸೂಪರ್ ಹೀರೋ ಅಂತಂದ್ರೆ ಡಾನ್ಸ್ ಬೇಕು, ಫೈಟ್ ಮಾಡಬೇಕು ಅನ್ನುವಂಥ ಎಲ್ಲ ನೋಷನ್ಸ್ ಅನ್ನು ಕೂಡ ಹೊಡೆದು ಒಬ್ಬ ಸೂಪರ್ ಹೀರೋ ಆದಂಥವ್ರು, ಕಣ್ಣಲ್ಲೇ ಅಭಿನಯವನ್ನು ತೋರಿಸಿದಂಥವ್ರು, ನಮ್ಮ umashree ಅಮ್ಮ ಅವರು ಹೇಳಿದ ಹಾಗೆ ರಾಜಹಾಸ್ಯವನ್ನ ಕೊಟ್ಟವರು. ನನಗಂತೂ ಅವರ ಜೊತೆಯಲ್ಲಿ ನಟಿಸುವಾಗ ಮೋಸ್ಟ್ ಕಂಫರ್ಟಬಲ್ ಕಂಫರ್ಟ್ ಝೋನ್ ಅಂತ ಹೇಳುವಂಥದ್ದು. ಅವರು ಏನ್ ಯೋಚನೆ ಮಾಡ್ತಾ ಇರ್ಬೋದು, ಈಗ ನಾನು ಈ ರೀತಿಯ ಆಕ್ಷನ್ ಅನ್ನ ಕೊಟ್ರೆ ಅವರ ರಿಯಾಕ್ಷನ್ ಈ ತರ ಇರಬಹುದು ಅನ್ನೋದು ಅಲ್ಲಲ್ಲೇ ಅಲ್ಲಲ್ಲೇ ಗೊತ್ತಾಗ್ತಿತ್ತು. ಅಷ್ಟರ ಮಟ್ಟಿಗೆ ಒಂದು ಕೆಮಿಸ್ಟ್ರಿ ಇರ್ತಾ ಇತ್ತು. ಅದನ್ನ ನಾನು ಇತ್ತೀಚಿನ ವಿಜಯಾನಂದ ಸಿನಿಮಾದವರೆಗೂ ನಾನು ಅದನ್ನ ಅನುಭವಿಸ್ಕೊಂಡು ಬಂದೆ. ಬಹಳ ಬಹಳ ಸಂತೋಷ ಆಗುತ್ತೆ ಅವ್ರ ಜೊತೆಯಲ್ಲಿ ಇಷ್ಟೊಂದು ಸಿನಿಮಾಗಳಲ್ಲಿ ಅಭಿನಯಿಸೋದಕ್ಕೆ ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ನಾನು ಆ ಡೆಸ್ಟಿನಿಗೆ ನನ್ನ ಧನ್ಯವಾದಗಳನ್ನು ಹೇಳ್ತೀನಿ. ಆಮೇಲೆ ಇನ್ನೊಂದು ವಿಚಾರ ನಾನು ಹೇಳಲೇಬೇಕು. ಗಾಯತ್ರಿ ಮೇಡಮ್ ಅವರು ಯಾವಾಗ್ಲೂ ನೀವು ಅವರನ್ನು ನೋಡಿ ಒಂದು ಚೂಡಿದಾರ್ ಹಾಕೊಂಡು, ಒಂದು ಪೊನಿಟೈಲ್ ಹಾಕೊಂಡು, ಯಾವ ಅಲಂಕಾರ ಸಾಧನಗಳು ಇಲ್ಲದೆ ಸಿಂಪಲ್ ಆಗಿ ಬಂದ್ಬಿಡ್ತಾರೆ. ನಾನು ಅವರನ್ನ ಈ ರೀತಿ ನೋಡ್ತಾ ಇರುವಂಥದ್ದು ಅವರ ಮಗಳ ಮದುವೆಯಲ್ಲಿ ಒಂದು, ಆಮೇಲೆ ಅವರ ಪದ್ಮಭೂಷಣ ಪ್ರಶಸ್ತಿ ತಗೊಂಡ್ರಲ್ಲ ಪ್ರಧಾನಿ ಅವರ ಹತ್ರ, ಅವಾಗ ಒಂದ್ಸರ್ತಿ, ಮತ್ತೆ ಇವಾಗ ನೋಡ್ತಾ ಇದ್ದೀನಿ. ಈ ತರದ ಸಮಾರಂಭಗಳಲ್ಲಿ ಮಾತ್ರ, ಅದು ಅನಂತ್ ಅವರ ಜೊತೆಯಲ್ಲಿ ಬಂದಾಗ. ಸಿನಿಮಾದವರು ಅಫ್ಕೋರ್ಸ್ ಅವರು ಸಿನಿಮಾ ಕುಟುಂಬದವರೇ ಆಗಿರೋದ್ರಿಂದ ಅದು ಬೇರೆ. ಸಿನಿಮಾ ಕುಟುಂಬದವ್ರ ಜೊತೆ ಅವರು ಭಾಗವಹಿಸುವಾಗ ಎಲ್ಲ ಅಲಂಕಾರ ಮಾಡ್ಕೊಳ್ತಾ ಇದ್ರು. ಅವ್ರು ಗಾಯತ್ರಿ ಮೇಡಮ್ ಅವ್ರು ಎಲ್ಲಿದ್ದಾರೆ ಅಂತ ಹುಡುಕ್ಬೇಕು ನಾವು. ಇಲ್ಲಿ ಅವರ ಜೊತೆಯಲ್ಲಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಪದ್ಮಭೂಷಣ ಸಂದಿರುವಂಥದ್ದು ಗಾಯತ್ರಿ ಮೇಡಮ್ ಅವರಲ್ಲಿ ಇನ್ನಷ್ಟು ಗ್ಲಾಮರ್ ಅನ್ನ ಹೆಚ್ಚಿಸಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು ಪದ್ಮಶ್ರೀ ಹಾಸನ ರಘು ಅವರಿಗೆ ಹಾಗೂ ಅನಂತ್ ನಾಗ್ ಅವರಿಗೆ. ಧನ್ಯವಾದ.